ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಬಹಳಷ್ಟು ತಮಗೆಲ್ಲ ಮಾಹಿತಿ ಇದೆ. ಆದ್ರೆ ನಾನು ಒಂದು ಸ್ವಲ್ಪ ಬೆಳಕನ್ನು ಚೆಲ್ಲಲಿಕ್ಕೆ ಇವತ್ತು ಒಂದು ಪ್ರಯತ್ನವನ್ನು ಮಾಡ್ತೇನೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಬಾಬಾ ಸಾಹೇಬ್ ಬಾಲ್ಯದಿಂದ ಅವರು ತುಳಿದಿರ್ತಕ್ಕಂಥ ಹಾದಿ, ಅವರು ಪಟ್ಟಿರ್ತಕ್ಕಂಥ ಕಷ್ಟ ತಮಗೆಲ್ಲ ಗೊತ್ತಿದೆ. ಯಾಕೆ ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಮುಂದೆ ಒಯ್ಬೇಕು, ಅವ್ರ ಬಗ್ಗೆ ಸಮಾಜದ ಕಟ್ಟಕಡೆ ಮೂಲೆ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಅವ್ರ ಬಗ್ಗೆ ಜಾಗೃತರಾಗಿ ಅವ್ರ ಬಗ್ಗೆ ಮಾಹಿತಿ ಯಾಕೆ ಕೊಡ್ಬೇಕನ್ನೋದಕ್ಕೆ ನಾನು ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ SC ST ಜನಾಂಗಕ್ಕೆ ಮಾತ್ರ ಸೀಮಿತ ಇರಲಿಲ್ಲ. ದಯಮಾಡಿ ಕೇಳಿಸ್ಕೋಬೇಕು, ದಯಮಾಡಿ ಇರ್ತಕ್ಕಂಥ ಪ್ರತಿಯೊಬ್ಬರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಕೇವಲ SC ST ಜನಾಂಗಕ್ಕೆ ಮಾತ್ರ ಸೀಮಿತವಾಗಿರಲಿಲ್ಲ. ಯಾಕೆ ಹೇಳ್ತಾ ಇದ್ದೇನೆ ಸಂತೋಷ್ ಲಾಡ್ ಮಾತಂತಂದ್ರೆ, ಬಾಲ್ಯದಲ್ಲಿ ಅವರು ಪಟ್ಟಿರ್ತಕ್ಕಂಥ ಕಷ್ಟ, ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಶಾಲೆಗೆ ಹೋಗ್ತಾ ಇದ್ರು, ಆ ಶಾಲೆಯಲ್ಲಿ ಅವರಿಗೆ ಓದ್ಲಿಕ್ಕೆ ಜಾಗವನ್ನು ಕೊಡ್ತಾ ಇರಲಿಲ್ಲ. ಬೇರೆ ಪಕ್ಕದ ಹಿಂದೂ ಮಕ್ಕಳ ಬಗ್ಗೆ ಅವ್ರ ಪಕ್ಕದಾಗೆ ಕುಂದ್ರಿಸ್ಲಿಕ್ಕೆ ವ್ಯವಸ್ಥೆ ಕೊಡ್ತಾ ಇರಲಿಲ್ಲ. ಕುಡಿಯೋಕೆ ನೀರಿನ ವ್ಯವಸ್ಥೆ ಇರಲಿಲ್ಲ. ಶಾಲೆಗಳಲ್ಲಿ ಅಲವಿಲ್ಲ, ಗುಡಿಗಳಲ್ಲಿ ಅಲವಿಲ್ಲ, ಮಠದಲ್ಲಾಗಿರ್ಲಿ ಯಾವುದೇ ಒಂದು ಸಾಮಾಜಿಕ ಜಾಗದಲ್ಲಿ ಅತ್ಯಂತ ಸಣ್ಣ ವಯಸ್ಸಿನಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪಟ್ಟಿರ್ತಕ್ಕಂಥ ಕಷ್ಟ ತಮಗೆಲ್ಲ ಗೊತ್ತಿದೆ. ಇವತ್ತು ನಾನು ಸ್ವಲ್ಪ ಗಾಯಕ್ವಾಡ್ ಮಹಾರಾಜರವರು ಏನು ಪ್ರಪ್ರಥಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪ್ರೋತ್ಸಾಹವನ್ನು ಮಾಡಿ ಅವರಿಗೆ ವಿದ್ಯಾಭ್ಯಾಸ ಆಗಕ್ಕೆ ಲಂಡನ್ ಕಳಿಸ್ತಾರೆ. ಆ ಲಂಡನ್ನಿಂದ ಓದು ಕಲಿತ ನಂತರ ವಾಪಸ್ ಬಂದ ನಂತರ ಪುನಃ ಶಾಹು ಮಹಾರಾಜರವರು ಅವರ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡ್ತಾರೆ. ಪ್ರಪ್ರಥಮದಲ್ಲಿ 1902ನೇ ಇಸ್ವಿಯಲ್ಲಿ ಈ ದೇಶದಲ್ಲಿ 50% ರಿಸರ್ವೇಶನ್ ಯಾರೇ ಕೊಟ್ಟಿದ್ರೆ ಅದು ಹೆಮ್ಮೆಯಿಂದ ಶಾಹು ಮಹಾರಾಜರಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಇವತ್ತು ಅದ್ರ ಜೊತೆಗೆ 12ನೇ ಶತಮಾನದ ಬಸವಣ್ಣನವರು ಈ ದೇಶದಲ್ಲಿ ಎಲ್ಲರೂ ವಿಶೇಷವಾಗಿ ನಮ್ಮಲ್ಲಿ 4 ವರ್ಗಗಳಿದ್ದು, ಒಂದು ಕ್ಷತ್ರಿಯ, ಒಂದು ವೈಶ್ಯ, ಒಂದು ಶೂದ್ರ, ಒಂದು ಬ್ರಾಹ್ಮಣ. ಈ 4 ವರ್ಗಗಳಿರ್ತಕ್ಕಂಥ ಸಮಾಜನ ಒಗ್ಗೂಡಿಸ್ಲಿಕ್ಕೆ ಪ್ರಾಮಾಣಿಕವಾಗಿ ಒಂದು ರೆವಲ್ಯೂಷನ್ ಯಾವುದೇ ಒಬ್ಬ ಮಾಡಿದ್ರೆ ಅದು ನಮ್ಮ ಹೆಮ್ಮೆಯ 12ನೇ ಶತಮಾನದ ಬಸವಣ್ಣರಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನೀವು ಯುರೋಪ್ನಲ್ಲಿ ನೋಡಿ, ಅಮೆರಿಕದಲ್ಲಿ ನೋಡಿ, ಈ ಒಂದು ವಿಚಾರ ಯಾರಿಗಿರ್ಲಿಲ್ಲ. ಬಸವಣ್ಣವರು ಸಮಾನತೆಯಲ್ಲಿ ನಂಬಿಕೆ ಇರ್ತಕ್ಕಂಥವ್ರು. ಎಲ್ಲ ಶೋಷಿತ ವರ್ಗಗಳು, ಯಾರ ಕಾಲಲ್ಲಿ ಹುಟ್ಟಿದ್ರು, ಯಾರ ಕೈಯಲ್ಲಿ ಹುಟ್ಟಿದ್ರು, ಯಾರ ಹೊಟ್ಟೆಯಲ್ಲಿ ಹುಟ್ಟಿದ್ರು, ಎಲ್ಲ ಶೋಷಿತ ವರ್ಗಗಳ ಜನಕ್ಕೆ ಸಮಾನತೆ ಸಿಗಬೇಕಂತ ಹೇಳಿ 12ನೇ ಶತಮಾನದಲ್ಲಿ ಯಾವುದೇ ಒಬ್ಬ ಕ್ರಾಂತಿಕಾರಿ, ಒಬ್ಬ ನಾಯಕ ಈ ವಿಶ್ವಗುರಿದ್ರೆ ಅದು ಹೆಮ್ಮೆಯಿಂದ ನಮ್ಮ ಬಸವಣ್ಣರಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ.